ಹಲಗೂರು ಸಮೀಪದ ದಳವಾಯಿ ಕೋಡಿಹಳ್ಳಿ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನ ಮಳವಳ್ಳಿ ತಾಲೂಕು ಅಂಗನವಾಡಿ ಮೇಲ್ವಿಚಾರಕರಾದ ಶ್ರೀಮತಿ ಮಂಜುಳಾ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಇತ್ತೀಚೆಗೆ ಮಕ್ಕಳಿಗೆ ಪೌಷ್ಟಿಕ ಆಹಾರ ಬೀದಿ ಬದಿ ಮಾರುವ ಜಂಕ್ ಫುಡ್ ಪದಾರ್ಥಗಳನ್ನು ತಿಂದು ಮನುಷ್ಯನ ಆರೋಗ್ಯ ಹದಗೆಡ್ತಾ ಇದೆ. ಹಾಗಾಗಿ ತಮ್ಮ ಸುತ್ತಮುತ್ತಲಿನಲ್ಲಿ ಸಿಗುವಂತಹ ತರಕಾರಿಯ ಹಣ್ಣು ಹಂಪಲುಗಳನ್ನು ತಿಂದು ಉತ್ತಮ ಆರೋಗ್ಯವನ್ನ ಪಡೆಯುವ ಮುಖಾಂತರ ಸದೃಢ ಭಾರತದ ಪ್ರಜೆಗಳಾಗಬೇಕು ಅಂತ ಕೋರಿದ್ರು. ಇನ್ನೂ ಇರುವ ಆಹಾರ ಪದಾರ್ಥಗಳನ್ನ ನೀವು ಕೊಡ್ತಾ ಇಲ್ಲ. ಅಂಗನವಾಡಿಯಿಂದ ತಂದ ತರಕಾರಿಗಳನ್ನ ಉಪ್ಪು ನೀರಿನಲ್ಲಿಟ್ಟು ತೊಳೆದು ತಿನ್ನಬೇಕು. ಮಕ್ಕಳಿಗೆ ಪೌಷ್ಟಿಕ ಆಹಾರ ಅಂಶ ಇರುವಂತಹ ಪದಾರ್ಥಗಳನ್ನ ತಿನ್ನಿಸಬೇಕು ಎಂದರು.
ಅದ್ರಲ್ಲಿ ಏನ್ ಸಿಕ್ತಿತ್ತು? ವಿಟಮಿನ್ ಸಿ ಸಿಕ್ತಿತ್ತು. ಆ ಜೀರಿಗೆಗೆ, ಹುಣಸೆಹಣ್ಣಿಗೆ ಜೀರಿಗೆ ಹಾಕ್ತಾ ಇದ್ರು. ಅದೇನಾಗ್ತಿತ್ತು? ಜೀರ್ಣಶಕ್ತಿ ಹೆಚ್ಚಿಸ್ತಾ ಇತ್ತು. ಮಕ್ಕಳಿಗೆ ಜೀರ್ಣ ತಿಂಡಿಗಳನ್ನ ಕೊಡಲ್ಲ, ನಮ್ಮ ಮನೇಲೇ ತಯಾರು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಎಷ್ಟು ಜನ ಮಹಿಳೆಯರು ಮಾಡ್ತಾ ಇದ್ದೀರಾ? ಯಾರು ಮೇಡಮ್, ಎಲ್ಲಿದೆ ಮೇಡಮ್ ಟೈಮ್ ಅದೆಲ್ಲ ಮಾಡಕ್ಕೆ ಅಂತೀರಾ ಅಲ್ವಾ? ಆದಷ್ಟು ನಮ್ಮ ಮಕ್ಕಳಿಗೆ ನಮ್ಮ ಮನೆಯಲ್ಲೇ ತಯಾರು ಮಾಡಿದಂತ ಆಹಾರ. ಈಗ ನೀವೇ ತಗೊಳ್ಳಿ, ಒಂದ್ ತಗ್ಲು ನಿಪ್ಪಿಟ್ಟೆ ತಗೊಳ್ಳಿ, ನಮ್ಮ ಮನೇಲಿ ಮಾಡಿದ್ವಿ ಅಂದ್ರೆ ಎಷ್ಟು ದಿನ ಇಟ್ಕೊಳ್ಬಹುದು ನಾವು? ಎಷ್ಟ್ ದಿನ ಇಟ್ಕೊಳ್ಬೋದು ಮನೇಲಿ? ನಾವೇ ಮಾಡಿದೀವಿ ಇವಾಗ ಅಂದ್ರೆ ಒಂದ್ ವಾರ ಇಟ್ಕೊಳ್ಬೋದಾ? ಆಯ್ತು. ನಿಮ್ಮ ಅಂಗಡಿಯಲ್ಲಿ ತರಿಸ್ತಿಲ್ಲ ಅಂಗಡಿಗಳಲ್ಲಿ, ಆ ಚಕ್ಕೆ ಎಷ್ಟು ದಿನ ತಯಾರಾಗಿರ್ಬೋದು? ಅದನ್ನ ಯೋಚನೆ ಮಾಡ್ಬೇಕು ನಾವು. ಈಗ ಅದು ಹಂಗ್ ತಯಾರಾಗಿದ್ ಎಲ್ಲಿ, ಅಲ್ಲಿಂದ DK ಬಂದು ತಲುಪ್ಬೇಕಾದ್ರೆ ಎಷ್ಟ್ ದಿನ ಆಗಿದೆ, ಅದನ್ನ ನಮ್ಮ ಮಕ್ಳು ತಿನ್ಬೇಕಾದ್ರೆ ಎಷ್ಟ್ ದಿನ ಆಗಿರುತ್ತೆ, ಅದು ಎಷ್ಟು ಪೌಷ್ಟಿಕಾಂಶ ಇರುತ್ತೆ ಅದ್ರಲ್ಲಿ. ಹಂಗಾಗಿ ಕರಿದ ತಿಂಡಿ ಆಹಾರ ಪದಾರ್ಥಗಳೇನಿದೆ ಅದನ್ನ ಆದಷ್ಟು ಕಡಿಮೆ ಮಾಡಿ ಮನೆಯಲ್ಲೇ ಫ್ರೆಶ್ ಆಗಿ ತಯಾರಿ ಮಾಡಿದಂತಹ ಆಹಾರ ಪದಾರ್ಥಗಳನ್ನ ಮಕ್ಳಿಗೆ ಕೊಡ್ಬೇಕು. ಆಗ ಪೌಷ್ಟಿಕ ಮಟ್ಟ ಹೆಚ್ಚಾಗುತ್ತೆ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ನಮ್ಗೆ ಈ ಸೆರ್ಲಾಕು ಅದು ಬೇರೆ ತರ ಆಹಾರ ಪದಾರ್ಥಗಳಲ್ಲಿ ಹಾಲು ಬಿಡಿಸಿದಂತ ಮಕ್ಳಿಗೆ ಕೊಡೋಕ್ ಶುರು ಮಾಡ್ತೀರಾ. ಅದೇ ನಮ್ಮಲ್ಲಿ ಈ ನಿಮ್ಗೆ ಗೊತ್ತಿರ್ಬೋದು, ರಾಗಿ ಸರಿ ಎಲ್ಲ ಮಾಡ್ಕೊಡ್ತಾ ಇದ್ವಿ.
ಇದೇ ಸಂದರ್ಭದಲ್ಲಿ 5 ಜನ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮವೂ ನಡೆಯಿತು. ಮಕ್ಕಳಿಗೆ ಬೇಕಾದ ಪೌಷ್ಟಿಕ ಆಹಾರ ತಿಂಡಿ ತಿನಿಸುಗಳ ಪ್ರದರ್ಶನಕ್ಕೆ ಇಡಲಾಗಿತ್ತು. ಇದೇ ಸಂದರ್ಭದಲ್ಲಿ ದಳವಾಯಿ ಕೋಡಿಹಳ್ಳಿ ಪಂಚಾಯಿತಿ ಪಿಡಿಒ ವಿಜಯ್ ಕುಮಾರ್, ಮಹದೇವಮ್ಮ, ಮಧುಸೂದನ್, ಸೌಮ್ಯ, ಹೇಮಾ, ವಿಜಯ್, ಜ್ಯೋತಿ, ಶಿಲ್ಪಾ, ನಾಗಮಣಿ, ಮಂಜುಳಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಹಾಜರಿದ್ದರು.